Audio Jungle.
Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ PB ರಸ್ತೆ ಇಲ್ಲಿರುವಂತಹ ಟೆಲಿಫೋನ್ ಎಕ್ಸ್ಚೇಂಜ್ ಅಂದರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ. ಈ ಮೇಲ್ಸೇತುವೆಯಲ್ಲಿ ಇರುವಂತಹ ರಸ್ತೆ ಇದು ಎಡಭಾಗ ಮತ್ತು ಬಲಭಾಗದ ರಸ್ತೆ ಎಷ್ಟೊಂದು ಹದಗೆಟ್ಟಿದೆ. ಇಲ್ಲಿ ವಾಹನ ಸವಾರರು ಎಷ್ಟೊಂದು ಪರದಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾಕೆ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ? ಇದರ ಈ ರಸ್ತೆಯ ಸಂಪೂರ್ಣ ವರದಿಯನ್ನು ನಾವು ನಿಮಗೆ ತೋರಿಸ್ತೀವಿ. ಬನ್ನಿ, ಈ ಮೇಲ್ಸೇತುವೆಗೆ ಹೋಗೋಣ. ಈ ನೋಡ್ರಿ, ಇದು ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ. ಈ ಟೆಲಿಫೋನ್ ಎಕ್ಸ್ಚೇಂಜಿನ ಹತ್ರ ಇರುವಂಥ ಈ ಮೇಲ್ಸೇತುವೆ, ಇದರದ ಈ ರಸ್ತೆಯ ವ್ಯವಸ್ಥೆ ಯಾವ ಥರ ಇದೆ ನಾವು ನಿಮಗೆ ತೋರಿಸ್ತೀವಿ. ನೋಡಿ, ಇದು ಎಷ್ಟು ಗುಂಡಿಗಳು ಇದ್ದಾವೆ. ಇಲ್ಲಿ ವಾಹನ ಸವಾರರು ಎಷ್ಟು ಪರದಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ದಕ್ಷಿಣ ಮತ್ತು ಉತ್ತರಕ್ಕೆ ಇದು ಇರುವಂಥ ಒಂದು ಸಂಪರ್ಕ ಇದು. ಈ ಸಂಪರ್ಕದಲ್ಲಿ ಇಂಥ ವಾಹನಗಳು ಓಡಾಡ್ತಾ ಇದ್ದಾವೆ. ಈ ವಾಹನ ಈ ಥರ ಓಡಾಡುವಾಗ ಇಲ್ಲಿ ಇಂಥ ದೊಡ್ಡ ದೊಡ್ಡವು ಗುಂಡಿಗಳು ಇದ್ದಾವೆ. ಈ ಗುಂಡಿಗಳು ಇಷ್ಟು ಕಾಣ್ತಾ ಇದ್ರೂ ಈ ಸಂಬಂಧಪಟ್ಟ ಇಲಾಖೆಯವರು, ಈ PWD ಇಲಾಖೆಯವರಾಗಲಿ, ದೂಡದವರಾಗಲಿ, ಮಹಾನಗರ ಪಾಲಿಕೆಯವರಾಗಲಿ, ಈ ಸವಾರರ ಬಗ್ಗೆ ಏನಿದು ವಾಹನ ಸವಾರರಿದ್ದಾರೆ ಇವರ ಬಗ್ಗೆ ಸ್ವಲ್ಪನೂ ಇವರು ಗಮನ ಹರಿಸ್ತಾ ಇಲ್ಲ. ಈ ಮೇಲ್ಸೇತುವೆ ಈ ಭಾಗದ ಈ ರಸ್ತೆಯಲ್ಲಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಕಚೇರಿನೂ ಸಹ ಇಲ್ಲಿದೆ, IG ಸಾಹೇಬರ ಕಚೇರಿನೂ ಸಹ ಇಲ್ಲಿದೆ, RTO office ಸಹ ಇಲ್ಲಿದೆ. ಆಮೇಲೆ ಶಾಲಾ ಕಾಲೇಜುಗಳಿಗೆ ಹೋಗುವಂತಹ ಮಕ್ಕಳು, ಆಮೇಲೆ ಇವರ ಪೋಷಕರು ಈ ಭಾಗದಲ್ಲಿ ಈ ರಸ್ತೆಯಲ್ಲಿ ದಿನ ಸಂಚಾರ ಮಾಡ್ತಾ ಇದ್ದಾರೆ. ಈ ಸಂಚಾರ ಮಾಡುವ ವಾಹನ ಸವಾರರಿಗೆ ಎಷ್ಟೊಂದು ತೊಂದರೆ ಆಗ್ತಾ ಇದ್ದಾವೆ. ಇಂಥ ದೊಡ್ಡ ದೊಡ್ಡ ಗುಂಡಿಗಳು ಮುಚ್ಚಕ್ಕೆ ಇವರಿಗೆ ಆಗ್ತಾ ಇಲ್ಲ. ಯಾಕೆ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ? ಇಡೀ ದಾವಣಗೆರೆಯಲ್ಲಿ ಎಲ್ಲವೂ ಕಾಮಗಾರಿಗಳು ನಡೀತಾ ಇದ್ದಾವೆ. ಈ ರಸ್ತೆ ನೆನೆಗುದಿಗೆ ಬಿದ್ದಿದೆ. ಪದೇ ಪದೇ ಜನ ಇದ್ರ ಬಗ್ಗೆ ಮನವಿ ಮಾಡ್ತಾ ಇದ್ರು ಯಾರೂ ಸಹ ಈ ಕಡೆ ಈ ರಸ್ತೆಗೆ ಎಡಭಾಗದ ರಸ್ತೆ ಮತ್ತು ಬಲಭಾಗದ ರಸ್ತೆ ಈ ಎರಡೂ ಸಹ ಈ ಥರ ಹದಗೆಟ್ಟಿದೆ. ಇಲ್ಲಿ ಇದರ ಕೆಳಗಡೆ ದೂಡ ಕಚೇರಿನೂ ಸಹ ಇಲ್ಲಿದೆ. ಈ ಥರ ದೂಡ ಕಚೇರಿ ಇರುವಂತಹ ಅದರ ಪಕ್ಕದಲ್ಲಿರುವಂತಹ ಮೇಲ್ಭಾಗದ ರಸ್ತೆ ಇಷ್ಟೊಂದು ಹದಗೆಟ್ಟಿದೆ. ಅದಕ್ಕೆ ನಾವು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಮನವಿ ಮಾಡ್ತಾ ಇದ್ದೀವಿ ಅಂತಂದರೆ, PWD ಇಲಾಖೆಯವರಾಗಲಿ, ಮಹಾನಗರ ಪಾಲಿಕೆಯ ಅಧಿಕಾರಿಗಳಾಗಲಿ, ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಏನಿದು ಸಂಗೊಳ್ಳಿ ರಾಯಣ್ಣ ಮೇಲ್ಸೇತುವೆ ಇದೆ ಟೆಲಿಫೋನ್ ಎಕ್ಸ್ಚೇಂಜ್ ಹತ್ರ, ಈ ಮೇಲ್ಭಾಗದ ರಸ್ತೆ ತುಂಬ ಹದಗೆಟ್ಟಿದೆ. ಆದಷ್ಟು ಬೇಗ ತಾವು ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಈ ರಸ್ತೆಯನ್ನು ದುರಸ್ತಿ ಮಾಡಿ ವಾಹನ ಸವಾರರಿಗೆ ಆಮೇಲೆ ಶಾಲಾ ಕಾಲೇಜಿಗೆ ಹೋಗುವಂತಹ ಮಕ್ಕಳ ಪೋಷಕರಿಗೆ, ಶಾಲಾ ಕಾಲೇಜಿನ ಮಕ್ಕಳಿಗೆ, SP madam ಆಗಲಿ, ಆಮೇಲೆ ಇದು RTO office ಆಗಲಿ, ಆಮೇಲೆ ಇದು IG office ಆಗಲಿ, ಎಲ್ಲವೂ ದೊಡ್ಡ ದೊಡ್ಡವು ಕಚೇರಿಗಳು ಇಲ್ಲಿದ್ದಾವೆ. ಆದಷ್ಟು ಬೇಗ ಈ ರಸ್ತೆಯನ್ನು ದುರಸ್ತಿ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡಬೇಕಂತ ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ಮನವಿ ಮಾಡ್ತೀವಿ. ನಮಸ್ಕಾರ.